ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ನಿಮ್ಮೊಳಗೆ ಮಾತನಾಡಿ. ನಿಮ್ಮೊಳಗೆ ಮಾತನಾಡಿ. ಯಾರು ನಮ್ಮೊಳಗೆ ಮಾತಾಡಬೇಕಾಗಿರೋದು? ನಾವೇ. ಎಲ್ಲರ ಜೊತೆ ಮಾತಾಡ್ತಾ ಇರ್ತೀವಿ, ನಮ್ಮ ಜೊತೆಗೆ ಮಾತಾಡ್ಕೊಳ್ಳಲ್ಲ. ಎಲ್ಲರ ಮಾತು ಕೇಳಿಸ್ಕೊಳ್ತಾ ಇರ್ತೀವಿ, ನಮ್ಮೊಳಗಡೆ ಇರುವಂತಹ ನಮ್ಮ ಅಂತರಾಳ ಹೇಳ್ತಾ ಇರೋ ಮಾತನ್ನು ನಾವು ಕೇಳಿಸ್ಕೊಳ್ಳಲ್ಲ. ಹೇಗೆ ಆ ಮಾತನ್ನು ನಾವು ಕೇಳಿಸ್ಕೋಬೇಕು, ಯಾವ ರೀತಿ ನನ್ನ ಜೊತೆಗೆ ನಾನು ವಾಪಸ್ ಮಾತಾಡಬೇಕು, ಏನನ್ನು ಮಾತಾಡಬೇಕು, ಏನನ್ನು ಮಾತಾಡಿದ್ರೆ ಏನಾಗತ್ತೆ ಅನ್ನೋದು ಈ ಚಾಪ್ಟ್ರಲ್ಲಿದೆ. ತುಂಬ ವರ್ಷಗಳ ಹಿಂದೆ ಜನ ಹೇಳ್ತಾಯಿದ್ರು, ಏನೇನೋ ಒಂದು ಗಾದೆಗಳೆಲ್ಲ ಹೇಳ್ತಾಯಿದ್ರು. ಬಟ್ ಹಲವಾರು ವರ್ಷಗಳಿಂದ ಯಶಸ್ವಿ ಅಂದರೆ ಆ ಟೈಮಲ್ಲೂ ಕೂಡ ಯಶಸ್ವಿ ಆಗಿರುವಂತಹ ವ್ಯಕ್ತಿಗಳನ್ನು ನಾವು ನೋಡೋಕ್ಕೆ ಶುರು ಮಾಡಿದ್ರೆ, ಆ ವ್ಯಕ್ತಿಗಳು ಒಂದು ದಿನದಲ್ಲಿ ಬಳಸ್ತಾ ಇರುವಂತಹ ಶಬ್ದಗಳು, ಅವರು ಮಾತಾಡ್ತಾ ಇರುವಂತಹ ಮಾತು, ಅವರು ಯೋಚನೆ ಮಾಡೋ ರೀತಿ, ಅವ್ರ ಜೊತೆ ಚರ್ಚಿಸ್ತಾ ಕುತ್ಕೊಂಡ್ರೆ ಅವ್ರುಗಳು ಮಾತಾಡ್ತಿದ್ದಿದ್ದು ಎಲ್ಲ ಕೂಡ ತುಂಬಾ ಹೈ ಲೆವೆಲ್ ಇರ್ತಿತ್ತು. ಅವರ ಶಬ್ದ, ಮಾತು, ಪದ ಎಲ್ಲವೂ ಕೂಡ ಹಾಗೇ ಇರ್ತಾಯಿತ್ತು. ಓಕೆ, ಆ್ಯಂಡ್ ಇದನ್ನು ತಿಳ್ಕೊಂಡ್ಮೇಲೆ ನಾನು ಕೂಡ, ಅಂದರೆ ಅವ್ರು ಹೇಳ್ತಾ ಇರೋದು, ಪ್ರತಿದಿನ ಬಳಸೋ ಶಬ್ದಗಳು, ಭಾಷೆ ಎಲ್ಲವೂ ಕೂಡ ನನ್ನ ವೈಚಾರಿಕ ಜ್ಞಾನವನ್ನು ಸೃಷ್ಟಿಸ್ಕೊಳ್ಳೋದಕ್ಕೆ ಗಾಢ ಪ್ರಭಾವವನ್ನು ಬೀರುತ್ತೆ. ನಾನು ವೈಯಕ್ತಿಕವಾಗಿ ಡೆವಲಪ್ ಆಗೋದಕ್ಕೆ ಯಾವ ಶಬ್ದಗಳನ್ನು ಹೆಚ್ಚು ಬಳಸ್ತಾ ಇದ್ದೀನಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಯಾವಾಗ ನಮಗೆ ಅಂದರೆ ನಮಗೆ ಯಾವುದರಲ್ಲಿ ಆಸಕ್ತಿ ಇರಬೇಕು? ಸೊ ರಾಬಿನ್ ಶರ್ಮಾ ಅವ್ರಿಗೆ ಒಂದು ಆಸಕ್ತಿ ಬಂತಂತೆ, ಈ ರೀತಿ ಹೆಚ್ಚು ಶಬ್ದಗಳನ್ನು ಬಳಸಬೇಕು ನಾನು ನನ್ನ ಜೀವನದಲ್ಲಿ, ಏನು ಈ ಥರ ನಾನು ಮಾತಾಡಬೇಕು, ಇದನ್ನು ರಿಪೀಟೆಡ್ಲಿ ಮಾತಾಡಬೇಕು, ರಿಪೀಟೆಡ್ಲಿ ಯೋಚನೆ ಮಾಡಬೇಕು ಅಂದಾಗ ಅವ್ರು ಯೋಚನೆ ಮಾಡಿದ್ರಂತೆ, ಹಾಗಿದ್ರೆ ನಾನು ಆಸಕ್ತಿ ತೋರಿಸ್ಬೇಕಾಗಿರೋದು ಹೆಚ್ಚು ಜ್ಞಾನವನ್ನು ಕೊಡುವಂತಹ ಪುಸ್ತಕಗಳ ಮೇಲೆ. ಆ ಪುಸ್ತಕದಲ್ಲೂ ನನ್ನ ಆಸಕ್ತಿ ಯಾವುದು ಅಂತ ನೋಡೋಕ್ಕೆ ಹೋದಾಗ ಸೆಲ್ಫಿಗೆ ಸಂಬಂಧಪಟ್ಟಂಥ ಪುಸ್ತಕಗಳು ನನಗೆ ಬಹಳ ಇಷ್ಟ ಆಗಿ ಅದ್ರ ಮೇಲೆ ಹೆಚ್ಚು ಆಸಕ್ತಿ ಕೊಟ್ಟು ಓದೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನನ್ನ ಜೀವನದ ಗುಣಮಟ್ಟ ಬದಲಾಗ್ತಾ ಹೋಯಿತು, ನನ್ನ ಹೋಲ್ ಡೇ ದೈನಂದಿನ ಸಂಪರ್ಕ ಹೆಚ್ಚಾಗ್ತಾ ಹೋಯಿತು, ನನ್ನ ಜೊತೆಗೆ ನನ್ನ ಸಂಪರ್ಕ ಹೆಚ್ಚಾಗ್ತಾ ಹೋಯಿತು. ಆಗ ನನಗೆ ಅರ್ಥ ಆಯಿತು, ನಾವು ಬಳಸುವಂಥ ಶಬ್ದಗಳು ಕೂಡ ನಮ್ಮ ಜೀವನದ ಮೇಲೆ ನಮಗೆ ಗೊತ್ತಾಗದೇ ಇರೋ ರೀತಿ ಗಾಢ ಪ್ರಭಾವವನ್ನು ಬೀರುತ್ತೆ.
ಪ್ರತಿಯೊಂದು ಗಳಿಗೆ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ದಿನವೂ ಕೂಡ ನಮ್ಮೊಳಗೆ ನಾವು ಪರಸ್ಪರ ನಡೀತಿರುವಂತಹ ಮಾತುಕತೆಯನ್ನು ಕೇಳಿಸ್ಕೊಳ್ಳೋದಕ್ಕೆ ಇದು ಕೂಡ ಸಹಾಯ ಆಗುತ್ತೆ. ಆ್ಯಂಡ್ ನಾವು ತುಂಬಾ ಜಾಗರೂಕತ ಏನು ಜಾಗರೂಕತೆಯಿಂದ ನಮ್ಮೊಳಗೆ ಏನು ಮಾತಾಡ್ಕೊಳ್ತಾ ಇದ್ದೀವಿ, ನಾವು ನಮ್ಮೊಳಗಡೆ ಯಾವ ವಿಷ ವಿಚಾರ ಜಾಸ್ತಿ ಬರ್ತಾ ಇದೆ, ಯಾವುದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನನ್ನ ಒಳಗಡೆ ಏನು ನಡೀತಿದೆ ಅನ್ನೋದನ್ನು ನೋಡ್ಕೋಬೇಕು. ನಾನು ಉತ್ತಮವಾದ ಪಥದಲ್ಲಿದ್ದೀನಾ ಅನ್ನೋ ತಿಳುವಳಿಕೆ ನನಗೆ ಬರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಐದು ಸಾವಿರ ವರ್ಷಗಳ ಹಿಂದೆ ಪ್ರಾಚೀನ ಋಷಿಗಳು ನಿರೂಪಿಸಿದ್ದ ವಿಧಾನವನ್ನು ಇಲ್ಲಿ ಅಳವಡಿಸ್ಕೊಂಡ್ರಂತೆ ಇವರು. ಆ ವಿಧಾನ ನನ್ನ ಜೀವನನ ಬದಲು ಮಾಡಿಬಿಡ್ತು. ಆದರೆ ಆ ವಿಜ ಆ ವಿಧಾನ ಬಹಳ ಸರಳವಾಗಿದೆ. ಓಕೆ, ಅದೇನು ಅಂದರೆ ತುಂಬ ಸಿಂಪಲ್. ಒಂದು ಪದವನ್ನು ಆರಿಸಿಕೊಂಡು ಅಥವಾ ಒಂದು ಸೆಂಟೆನ್ಸ್ನ, ಒಂದು ವಾಕ್ಯವನ್ನು ನಾವು ಆರಿಸ್ಕೊಂಡು ಇಡೀ ದಿನ ನಾವು ಅದನ್ನು ವಿವಿಧ ಸಮಯದಲ್ಲಿ ನಮ್ಮ ಮನಸ್ಸಿನ ಒಳಗೆ ಕೇಂದ್ರೀಕೃತ ಆಗೋ ಥರ ಮಾತಾಡ್ತಾ ಇರಬೇಕು. ಅದನ್ನು ಮಾತಾಡ್ತಿದ್ದೀನ ಅಂತ ಜಾಗೃತಿ ವಹಿಸಬೇಕು. ಆ ಶಬ್ದಗಳು, ಆ ಮಾತುಗಳು ನನ್ನ ವ್ಯಕ್ತಿತ್ವ ಆಗಬೇಕು. ಅದು ನನ್ನನ್ನು ಏನು ಆ ವ್ಯಕ್ತಿತ್ವ ಆಗೋದಕ್ಕೆ ನಾನು ಶ್ರಮಿಸಬೇಕು. ಆಂತರಿಕ ಶಾಂತಿ ಹುಡುಕ್ತಾ ಇರುವಂಥ ವ್ಯಕ್ತಿ ನೀವಾಗಿದ್ದರೆ, ಒಳಗಡೆಯಿಂದ ಪೀಸ್ ಬೇಕು ನನಗೆ, ಒಂದು ಆಂತರಿಕ ಶಾಂತಿ ಬೇಕು ನನಗೆ ಅಂತ ಎಕ್ಸ್ಪೆಕ್ಟ್ ಮಾಡೋರು ನೀವಾಗಿದ್ದರೆ ನೀವೇನು ಮಾಡಬೇಕು ಅಂದರೆ, ನಾನು ಪ್ರಶಾಂತ ಮತ್ತು ಶಾಂತ ವ್ಯಕ್ತಿ ಅಂತ. ಓಕೆ, ಅಂದರೆ ನಿಮಗೆ ಪೀಸ್ ಬೇಕು ಲೈಫಲ್ಲಿ ಅಂದರೆ ನಾನು ಪ್ರಶಾಂತ ಮತ್ತು ಶಾಂತ ವ್ಯಕ್ತಿಯಾಗಿದ್ದೇನೆ, ಎಲ್ಲದಕ್ಕೂ ನಾನು ಕೃತಜ್ಞಳಾಗಿದ್ದೇನೆ, ಕೃತಜ್ಞನಾಗಿದ್ದೇನೆ ಅನ್ನೋದನ್ನು ಯಾವಾಗಲೂ ಕೂಡ ರಿಪೀಟೆಡ್ಲಿ ಹೇಳ್ಕೋತಾ ಇರಬೇಕು ನಮ್ಮೊಳಗೆ ನಾವು. ಆ್ಯಂಡ್ ನಾನು ಇವಾಗ ಕಾನ್ಫಿಡೆನ್ಸ್ ಆಗಿರಬೇಕು ನನಗೆ ಅಂತ ಬಂದಾಗ, ಅಥವಾ ಹೋಪ್ ನನ್ನ ಲೈಫಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿರಬೇಕು ಅಂದರೆ, ನಾನು ಭರವಸೆ ಮತ್ತು ಸಾಹಸಪೂರ್ಣ ವ್ಯಕ್ತಿಯಾಗಿ ಸಂತೋಷವಾಗಿದ್ದೇನೆ ಅಂತ ಹೇಳ್ಕೊಳ್ತಾ ಇರಬೇಕು. ಹೆಂಗೆ ಹೇಳ್ಕೊಳ್ಳೋದು, ಯಾವಾಗ ಹೇಳ್ಕೊಳ್ಳೋದು? ನೀವು ಕೆಲಸ ಮಾಡಬೇಕಾದ್ರೆ, ಯಾವ್ದಾದ್ರು ಕ್ಯೂ ಅಲ್ಲಿ ನಿಂತಿರೋ ಟೈಮಲ್ಲಿ, ಪಾತ್ರೆ ತೊಳಿಬೇಕಾದ್ರೆ, ಮನೆ ಕೆಲಸ ಮಾಡಬೇಕಾದ್ರೆ, ಯಾವ ಯಾವಾಗಾದರೂ ಸರಿ ಡ್ರೈವ್ ಮಾಡಬೇಕಾದ್ರೆ, ಒಟ್ಟಿನಲ್ಲಿ ನಮ್ಮ ಉಸಿರಲ್ಲಿ ಅದು ಮಂತ್ರ ಆಗಿ ಪದೇ ಪದೇ ಉಚ್ಚರಿಸ್ತಾ ಇರಬೇಕು. ಆ ರೀತಿ ಆ ಶಬ್ದಗಳನ್ನು, ಆ ವಾಕ್ಯಗಳನ್ನು ನಮ್ಮ ಒಳಗಡೆ ಹೋಗೋ ಹಾಗೆ ನಮ್ಮೊಳಗೆ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ನಮ್ಮನ್ನು ತುಂಬಾ ಏನು ಸಶಕ್ತ ಜೀವ ಸುಧಾರಣಾ ಶಕ್ತಿ ಆಗುತ್ತೆ. ಅಂದರೆ ನಮಗೆ ಹೈಯೆಸ್ಟ್ ಎನರ್ಜಿನ ಕೊಡುತ್ತೆ ನನ್ನ ಲೈಫಲ್ಲಿ ಪಾಸಿಟಿವ್ ಆಗಿ ನಾನು ಜೀವನನ ನಡೆಸೋದಕ್ಕೆ. ನಿಮ್ಮ ವೈಯಕ್ತಿಕತೆ ಮಂತ್ರವನ್ನು ಕನಿಷ್ಠ ನಾಲ್ಕು ವಾರಗಳ ಕಾಲ, ಓಕೆ, ಅಂದರೆ ಒಂದು ತಿಂಗಳು ಅಂತ ಹೇಳ್ತಿದ್ದಾರೆ, ನಾಲ್ಕು ವಾರ ಒಂದು ದಿನದಲ್ಲಿ ಇನ್ನೂರು ಬಾರಿ ಆದರೂ ಹೇಳಿ ಪ್ರಯತ್ನಿಸಿ ನೋಡಿ, ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆಗಳನ್ನು ಗಮನಿಸಿ ಅಂತ ಹೇಳ್ತಿದ್ದಾರೆ.
ಇದು ಋಷಿ ಮುನಿಗಳು ಮಾಡ್ತಾಯಿದ್ರು. ಏನಂತ ನಮಗೆ ನೆನಪಿದೆ ಅಲ್ಲ, ತಪಸ್ ಮಾಡ್ತಾಯಿದ್ರು, ಜಪ ಮಾಡ್ತಾಯಿದ್ರು. ಜಪ ಮಾಲೆಗಳು ಲೈಕ್ ನೂರ ಎಂಟು ಸಲ ಜಪ ಮಾಡೋದು, ಸಾವಿರದ ಎಂಟು ಸಲ ಜಪ ಮಾಡೋದು, ಐದು ಸಾವಿರ ಸಲ ಜಪ ಮಾಡೋದು ಇದೆ ಅಲ್ವಾ. ಅಂದರೆ ಜಪ ಮಾಡೋದು ಸುಮ್ಮನೆ ನಾವು ಜಪ ಬರ್ಕೊಂಡು ಹೋಗೋದಲ್ಲ, ನಾನಿದು ನಾನಿದು ಅಥವಾ ಏನೋ ಒಂದು ಜಪ ಬರ್ಕೊಂಡು ಹೋಗೋದು, ಜಪನ ಬಾಯಲ್ಲಿ ಹೇಳೋದಲ್ಲ, ಅದು ನಮ್ಮ ವ್ಯಕ್ತಿತ್ವ ಆಗಬೇಕು, ಆ ಥರ ನಮ್ಮ ಒಳಗಡೆ ನಾವು ತುಂಬಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಇದು ಋಷಿಮುನಿಗಳು ಮಾಡ್ತಾಯಿದ್ರು. ಅವ್ರು ಮಾಡ್ತಿದ್ರಲ್ವ ಜಪ, ಅವ್ರಿಗೇನು ಬೇಕು, ಈಗ ದೇವ್ರನ್ನ ನೋಡಬೇಕು ಅಂತ ಬಂದಾಗ ಅವರು ಆ ದೇವ್ರನ್ನ ಮಾತ್ರ ನೆನೆಸ್ಕೊಂಡು ಆ ದೇವರು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಅಂತ ಇದ್ರು. ಅಂದರೆ ಯಾರೇ ಆಗಿರ್ಬೋದು, ನಮ್ಗೇನು ಬೇಕು ಅದನ್ನು ನೆನೆಸ್ಕೊಂಡು ಪದೇ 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 ಅದನ್ನು ಹೇಳ್ತಾ ಇದ್ರು, ಜಪ ಮಾಡ್ತಾಯಿದ್ರು, ಬೆಳಗ್ಗೆಯಿಂದ ರಾತ್ರಿ ತನಕ ಅದನ್ನೇ ಮಾಡ್ತಾಯಿದ್ರು. ಫೈನಲಿ ಅವ್ರಿಗೆ ದೇವರು ಒಲ್ದಿದ್ದು ಕೂಡ ನಾವು ಕೇಳಿಸ್ಕೊಂಡಿದ್ದೀವಿ ಅಲ್ವಾ. ಸೊ ಇಲ್ಲೂ ಅದನ್ನೇ ಹೇಳ್ತಾ ಇರೋದು, ನಿಮ್ಮ ಜೀವನದಲ್ಲಿ ಫಸ್ಟು ನೀವು ಡಿಸೈಡ್ ಮಾಡಿ ಏನು ಏನಾಗಬೇಕು ಅಂತ ಇದ್ದೀರಾ, ಯಾವ ಥರದ ವ್ಯಕ್ತಿ ಆಗಬೇಕು ಅಂತ ಇದ್ದೀರಾ, ಅದನ್ನು ಸೆಂಟೆನ್ಸ್ ಫಾರ್ಮ್ ಮಾಡ್ಕೊಳ್ಳಿ. ಓಕೆ, ಮಾಡ್ಕೊಂಬಿಟ್ಟು ಈಗ ನಾನು ಆರೋಗ್ಯವಾಗಿರಬೇಕು, ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಾನು ತುಂಬ ಆರೋಗ್ಯವಾಗಿದ್ದೇನೆ ಅಂತ ಡ್ರೈವ್ ಮಾಡಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಹೇಳ್ಕೊಂಬರ್ಬೇಕು. ನನಗೆ ಹಣ ಬೇಕು, ಸೊ ನಾನು ಶ್ರೀಮಂತಳಾಗಿದ್ದೇನೆ, ನಾನು ಶ್ರೀಮಂತಳಾಗಿದ್ದೇನೆ, ನಾನು ಶ್ರೀಮಂತಳಾಗಿದ್ದೇನೆ ಅಂತ ಹೇಳ್ಕೊಂಬರ್ಬೇಕು. ಆ್ಯಂಡ್ ನಾನು ಏನು ಸಂತೋಷವಾಗಿರಬೇಕು, ನಾನು ತುಂಬಾ ಸಂತೋಷವಾಗಿದ್ದೇನೆ. ಸೊ ಈ ರೀತಿ ಹೇಳ್ಕೊಳ್ಳೋದು, I am peaceful, I am successful, I am healthy, I am wealthy, I am happy, I am blessed. ಈ ರೀತಿ ನಮಗೇನು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಟೂ ಹಂಡ್ರೆಡ್ ಟೈಮ್ಸ್ ಒಂದು ದಿನದಲ್ಲಿ, ಓಕೆ, ಮಿನಿಮಮ್ ನಾವು ಹೇಳ್ತಾ ಇರಬೇಕು. ಟೂ ಹಂಡ್ರೆಡ್ಗಿಂತ ಜಾಸ್ತಿ ಆದರೆ ಒಳ್ಳೆಯದೇ ಜಪ. ಒಟ್ಟಿನಲ್ಲಿ ನಾನು ಏನು ಮಾಡಬೇಕಂತ ಅಂದ್ಕೊಂಡಿರ್ತೀನಿ ಆ ವಿಚಾರದ ಬಗ್ಗೆ ಪದೇ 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 ನನ್ನ ಒಳಗೆ ಮಾತಾಡ್ತಾ ಇರಬೇಕು. ಆಗ ಅದು ನನ್ನ ವ್ಯಕ್ತಿತ್ವ ಆಗುತ್ತೆ. ಯೂನಿವರ್ಸ್ಗೆ ಗೊತ್ತಾಗುತ್ತೆ ಇವ್ರಿಗೆ ಏನು ಬೇಕು, ಇವ್ರು ಏನು ಹುಡುಕ್ತಾ ಇದ್ದಾರೆ ಅಂತ. ಸೊ ಇವ್ರು ಏನು ಹುಡುಕ್ತಿದ್ದಾರೆ ಅಂತ ಯೂನಿವರ್ಸಿಗೆ ಗೊತ್ತಾದಾಗ ಯೂನಿವರ್ಸ್ ಆ ಒಂದು ಉತ್ತರನ ನಮಗೆ ಕೊಡೋದಕ್ಕೆ ಸಾಕಷ್ಟು ರೀತಿಯಲ್ಲಿ ಸೂಚನೆಗಳನ್ನ ಕೊಡ್ತಾ ಹೋಗುತ್ತೆ. ಸೊ ಆಗ ನಾವು ಏನನ್ನು ರಿಪೀಟೆಡ್ಲಿ ಹೇಳ್ತಾ ಇರ್ತೀವಿ, ಆಗ ಅವರು ನಮ್ಮ ಹತ್ರಕ್ಕೆ ಕನೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಅಂದರೆ ವ್ಯಕ್ತಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಸಂದರ್ಭ ಇದು ನನ್ನ ಲೈಫಲ್ಲಿ ಆಗಕ್ಕೆ ಶುರುವಾಗುತ್ತೆ. ನಾನು ಹೆಚ್ಚು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನನ್ನೊಳಗೆ ನಾನು ಅನ್ನೋದನ್ನು ನೋಡ್ಕೊಳ್ಳಿ. ಇವತ್ತಿಂದ ಒಂದು ಪ್ರಾಕ್ಟೀಸ್ ಮಾಡಿ, ಫಸ್ಟ್ ಡಿಸೈಡ್ ಮಾಡಿ ನಿಮ್ಮ ಲೈಫಲ್ಲಿ ಏನಾಗಬೇಕು ಅಂತಿದ್ದೀರಾ. ಫಾರ್ ಎಕ್ಸಾಂಪಲ್, ನಾನು ಏನೋ ತುಂಬ ಶ್ರೀಮ ಏನೋ ನಾನು ಆರೋಗ್ಯವಾಗಿ ಹಣವನ್ನು ಸಂಪಾದನೆ ಮಾಡಿ ಸಂತೋಷವಾದ ಜೀವನವನ್ನು ನಡೆಸ್ತಾ ಇದ್ದೀನಿ ಅಂತ ನೀವು ಸ್ಟೇಟ್ಮೆಂಟ್ ಕೊಡ್ಕೋತೀರಾ ಅಂದರೆ, ಪ್ರತಿ ಸಲ ನೀವು ಕೆಲಸ ಮಾಡಬೇಕಾದ್ರೆ ಯಾವುದೋ ಹಾಡು ಹೇಳೋದ್ರ ಬದಲು, ಒಂದೇ ಹಾಡನ್ನು ನಾವು ಹೇಳಲ್ಲ ಅಲ್ವಾ, ಯಾವುದೋ ಹಾಡು ಹೇಳೋದ್ರ ಬದಲು, ಯಾವುದೋ ನ್ಯೂಸ್ ಕೇಳ್ಕೊಳ್ಳೋದ್ರ ಬದಲು, ಯಾವುದೋ ಒಂದು ಬೇರೆ ಏನೋ ಒಂದು ಯೂಟ್ಯೂಬಲ್ಲಿ ಏನೋ ಹಾಕ್ಕೊಂಡು ನಾವು ಕೇಳಿಸ್ಕೊತಾ ಇರ್ತೀವಿ ಅಲ್ವಾ. ಅಂದರೆ ಲೈಕ್ ಯಾರ್ದೋ ಸ್ಟೋರಿಗಳು, ಯಾವುದೋ ಇಂಟ್ರ್ಯೂಗಳು. ಅಂದರೆ ನಾವು ಸಕ್ಸಸ್ಫುಲ್ ಪೀಪಲ್ ಇಂಟ್ರ್ಯೂಗಿಂತನೂ ಬೇರೆ ಏನೋ ನೋಡ್ತಾ ಇರ್ತೀವಿ, ಯಾವುದೋ ಒಂದು ಚಿಕ್ಕ ಪುಟ್ಟದ್ದು ಕಾಂಟ್ರವರ್ಸಿಗಳು, ಈ ಥರದ ಎಲ್ಲ ಟೈಮ್ನ ಕೊಟ್ಟು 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 ನಮ್ಮ ಜೀವನದಲ್ಲಿ ನಮ್ಮ ಲೈಫು ಕೂಡ ಹಾಗೆ ಆಗ್ತಾ ಇರುತ್ತೆ, ನಮಗೆ ಗೊತ್ತೇ ಆಗ್ತಾ ಇರಲ್ಲ. ನಿಮಗೆ ಹೆಚ್ಚು ಸಾಲ ಇದೆಯಾ ಅಂತ ಹೇಳಿಬಿಟ್ಟು ಆ ಸಾಲದ ನನ್ನ ಲೈಫಲ್ಲಿ ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡಿದೆ ಅಂತ ಯಾರೋ ಹೇಳ್ತಿರ್ತಾರೆ, ನಾವು ಅದನ್ನು ನೋಡ್ತಾ ಕೂತಿರ್ತೀವಿ. ಸೊ ನನ್ನ ಲೈಫಲ್ಲಿ ಅದು ಆಗಕ್ಕೆ ಶುರು ಆಗುತ್ತೆ, ಯಾಕಂದರೆ ನನ್ನ ಒಳಗಡೆ ಹೋಗ್ತಾ ಇರುತ್ತೆ ಅದು, ನಾನು ಅದನ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ that ನೀವು ಏನು ಆಗಬೇಕು ಅಂತಿದ್ದೀರಾ ಅದನ್ನು ನೀವು ಫಸ್ಟು ಕ್ಲಾರಿಟಿ ತೊಗೊಳ್ಳಿ. ಕ್ಲಾರಿಟಿ ತೊಗೊಂಡು ಅದನ್ನು ರಿಪೀಟೆಡ್ಲಿ ಮಾತಾಡೋಕ್ಕೆ ಶುರು ಮಾಡಿ, ನಿಮ್ಮೊಳಗೆ ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಟೂ ಹಂಡ್ರೆಡ್ ಟೈಮ್ಸ್ಗಿಂತ ಹೆಚ್ಚು ಟೈಮ್ ನೀವು ಅದನ್ನು ಬಳಸೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಮಂತಲ್ಲಿ ನೀವು ಡಿಫ್ರೆನ್ಸ್ನ ನೋಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಇವತ್ತಿಂದ ಪ್ರಾಕ್ಟೀಸ್ ಮಾಡಿ, ಲೈಫಲ್ಲಿ ಏನು ಬೇಕು ಅದು ನೀವಾಗಿ. Thank you.